First ನನ್ನ payment two hundred three hundred ಹಾಗೆ ಸ್ಟಾರ್ಟ್ ಆಯಿತು. ನಾನು ನಾರ್ಮಲಾಗಿ ಸ್ಟಾರ್ಟ್ ಮಾಡಿದ್ದು ಇದು I mean ಹೋಸ್ಟಿಂಗಿಂದ. ಸೊ ಹೋಸ್ಟಿಂಗ್ ಎಲ್ಲ ಮಾಡಿಕೊಂಡು two hundred rupees payment, three hundred rupees payment ಹಾಗೆ ನಡೀತಾ ಇತ್ತು.
ಹೋಸ್ಟಿಂಗ್ ಅಂದ್ರೆ ಏನು? ಹೋಸ್ಟಿಂಗ್ ಅಂದ್ರೆ
ಹೋಸ್ಟಿಂಗ್ ಅಂದರೆ ಈ ಕಾರ್ಪ್ರೇಟ್ ಈವೆಂಟ್ಸ್ ಇರ್ತಾರಲ್ವ, ಅಲ್ಲಿ ಕುತ್ಕೊಂಡು ಜಸ್ಟ್ ವಿಸಿಟಿಂಗ್ ಕಾರ್ಡ್ ಕೊಡೋದು, ಇಲ್ಲಾಂದರೆ ಅವ್ರದ್ದು ಅವರು ಬರುವಾಗ ಜಸ್ಟ್ ಅವ್ರಿಗೆ ಬ ಬರೆಯೋದು, ಲೈಕ್ ಇನ್ ರಿಸೆಪ್ಷನ್ ಥಿಂಗ್ ಬರೆಯೋದು. Because ಅವರು ಈವೆಂಟ್ಸ್ಗೆ ಬರ್ತಾರಲ್ವ, ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಹೋಗಿದ್ದಾರೆ ಅಂತ ಅದೆಲ್ಲ ಲೆಕ್ಕ ಬರೆಯೋದು. This is called as hosting. So ಆದಮೇಲೆ ನಾನು ಮಾಡ್ಲಿಂಗ್ ರ್ಯಾಂಪ್ ಸ್ಟಾರ್ಟ್ ಮಾಡಿದೆ. ಮೇ ಬಿ ನಂದು ವರ್ಕ್ ಚೆನ್ನಾಗಿತ್ತು compared to compare to lot of people. Maybe ನನ್ನ ವಾಕ್ ಚೆನ್ನಾಗಿತ್ತು, ನನಗೆ ನನ್ನ ಡೆಡಿಕೇಶನ್ ಇತ್ತು. ಆ ಫೀಲಲ್ಲಿ ನಂದು ಮಾಡ್ಲಿಂಗ್ ನನಗೆ ತುಂಬ ಆಫರ್ ಸಿಗ್ತಾಯಿತ್ತು ಸ್ಟಾರ್ಟಿಂಗಲ್ಲಿ ಆಲ್ಸೋ. ಆದಮೇಲೆ ಲೈಕ್ ಎಸ್, ಆವಾಗ ನನ್ನ ಕೈಯಲ್ಲಿ ಅಷ್ಟು ಏನೋ ದುಡ್ಡು ಇರಲಿಲ್ಲ, ಬಟ್ ನಾರ್ಮಲ್ಲಾಗೆ ಒಂದು normal, I mean then smaller than a middle class ನಾನು ನಾನು ಲೈಫನ್ನು ಲೀಡ್ ಮಾಡಿದೆ. ತುಂಬ ದಿನ ನಾನು ನಡ್ಕೊಂಡು ಹೋಗಿದ್ದೀನಿ ರಿಯಲಿ. ಆರ್ ಟಿ ನಗರಿಂದ ಸ I mean Sankey ಟ್ಯಾಂಕಿ ತನಕ ನಾನು ನಡ್ಕೊಂಡು ಹೋಗಿದ್ದೀನಿ ತುಂಬ ದಿನ. ಆ್ಯಂಡ್ there are sometimes ನಾನು ಊಟ ಸಹ ಮಾಡಿಲ್ಲ, because ನನ್ನ ಹತ್ರ ಅಷ್ಟು ದುಡ್ಡಿಲ್ಲ. So I have to save the money ನನ್ನ ಪಿ ಜಿಗೆ ಇಲ್ಲ ನನ್ನ ಬೇರೆ ಎಕ್ಸ್ಪೆಂಡಿಚರ್ಸ್ಗೆ ಎಲ್ಲ. And not only that, I do remember ನಾನು ನನ್ನ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಬಿಫೋರ್ ಜಾಯ್ನಿಂಗ್ ಮಾಡ್ಲಿಂಗ್ ಎಲ್ಲ, there was a time when I waited one one hour two two hour ರೋಡಲ್ಲಿ ಕೂತ್ಕೊಂಡು ವೇಟ್ ಮಾಡಿದ್ದೀನಿ. Because ಅಟ್ಲೀಸ್ಟ್ ಜನರಿಗೆ ಕಾಯೋದು, ಅವ್ರು ಬರ್ತಾರತ್ತ ಇಲ್ಲ ಏನು ಏನತ್ತ ಅಂತ.
ಏನಕ್ಕೆ?
Because ನಾನು ಇವನ್ ನನ್ನ ಕಸಿನ್ಸ್ಗೆ ಆಲ್ಸೋ ಕಾಯ್ತಾ ನಾನು ವೇಟ್ ಮಾಡ್ತಾಯಿದ್ದೆ, because ನನ್ನ ಹತ್ರ ಇವನ್ ದುಡ್ಡಿಲ್ಲ ಅಲ್ಲ, ನಾನು ಹೋಗೋಕ್ಕಾಗಲ್ಲ, ಇವನ್ ಅವರ ಆಫೀಸ್ಗೆ ಹೋಗೋಕ್ಕಾಗಲ್ಲ. So I have to wait there. ತುಂಬ ತುಂಬ ಸ್ಟ್ರಗಲ್ ಮಾಡಿದ್ದೀನಿ, ಎಕ್ಸ್ಟ್ರೀಮ್ಲಿ ಹಾರ್ಡ್ಲಿ ತುಂಬ ತುಂಬ ಸ್ಟ್ರಗಲ್ ಮಾಡಿದ್ದೀನಿ. ಆ್ಯಂಡ್ ಆದಮೇಲೆ ಸೊ ಮಾಡ್ಲಿಂಗ್ ಲೈಫ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಗರ್ಲ್ಸ್ ಎಲ್ಲ ನನಗೆ ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. I mean Pradeep sir also ನನಗೆ ತುಂಬ ಎಕ್ಸ್ಟ್ರೀಮ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ ಶೋಸ್ ಎಲ್ಲ ಬರೋಕ್ಕೆ ಆ್ಯಂಡ್ ಶೋಸ್ ಕೊಡೋಕ್ಕೆಲ್ಲ, because it was a very difficult time also for me. ಮತ್ತು ಆದಮೇಲೆ ನನಗೆ ಅಲ್ಲಿ
ಸ್ಟೇಜ್ ವಾಕ್ ಯಾವ ಥರ ಫಸ್ಟ್ ಎಲ್ಲಿ ಮಾಡಿದ್ದು? What are the problems you faced?
ಇವಾಗ I I don't remember sir
Okay, what are the problems you faced
about my modelling life.
modeling?
Modelling ಲೈಫಲ್ಲಿ ನಾನು ಫೇಸ್ ಮಾಡಿದ ಪ್ರಾಬ್ಲಮ್ ಅಂದರೆ, I told you sir that the colour was an very huge issue. ಅಂದರೆ ಎಲ್ಲರೂ ಅವಳು ವಾಕ್ ಮಾಡ್ತಾಳಾ, she she doesn't look like a model, ಅಯ್ಯೋ ಇವಳಿಗೆ ಡ್ರೆಸ್ ಸೆನ್ಸ್ ಇಲ್ಲ, ಅವಳ ಡ್ರೆಸ್ಸಸ್ ಚೆನ್ನಾಗಿಲ್ಲ. Because models ಅಂದರೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಂತ ಇರುತ್ತೆ, oh wow this is model ಅಂತ. ಲೈಕ್ ನಾನು ಒಂದು ಕಾಮನ್ ಪರ್ಸನ್ ಹೇಳ್ಬೋದು. I was just common person, more than a common person, like less than a common person also. So ಹಾಗೆ ಇದ್ದೆ, ಲೈಫ್ ಹಾಗೆ ನಡೀತಾ ಇತ್ತು. Yes, it was it was an huge huge struggle. ಅಂದರೆ ಹ್ಯೂಜ್ ಸ್ಟ್ರಗಲ್ ಇಲ್ಲದೆ ನಮ್ಗೆ ಏನು ಸಿಗಲ್ಲ, ಝೀರೋಯಿಂದ ಬರಬೇಕು ಲೈಫಲ್ಲಿ ಅಂತ I think so. ಈಗ ನಂಗೆ ಗೊತ್ತಾಗ್ತಾ ಇದೆ that was God's thing, that ನಾನು ಇನ್ನೂ ತುಂಬ ಸ್ಟ್ರಾಂಗ್ ಗರ್ಲ್ ಆಗಬೇಕಿತ್ತು ಅಂತ. ಸೊ ಎಸ್, ಆದಮೇಲೆ ನಾನು ನನ್ನ ಮೂವಿ ಜರ್ನಿಯನ್ನು ಸ್ಟಾರ್ಟ್ ಮಾಡಿದೆ. ನನ್ನ ಮೂವಿ ಜರ್ನಿ ಸ್ಟಾರ್ಟ್ ಮಾಡುವಾಗ ಆಲ್ಸೋ I do remember, ನಾನು ಅಂತ ನಾನಂತ ಹೋಗಿಲ್ಲ ಅಲ್ಲಿ ಆಫೀಸ್ಗೆ. ರಿಯಲಿ ಇನ್ನೊಂದು ಹುಡುಗಿಗೆ ಸಪೋರ್ಟ್ ಮಾಡೋಣ ಅಂತ ಹೋಗಿದ್ದೆ.
ಯಾರಲ್ಲಿ?
ರಿಯಲಿ ಮೂವಿ ನಂದು ಫಸ್ಟ್ ಮೂವಿಗೆ ನಾನು ಮಾಡಿದ್ದು ಮಾಯಾವಿ, ಅದು ಧ್ರುವ ಸರ್ದು, ಲೈಕ್ ಕ್ರಿಕೆಟರ್ ಧ್ರುವ ಇದ್ರಲ್ವ ಅವರು.
ಯಾವ
ಸೊ ಅವ್ರದ್ದು ಮೂವಿ ಮಾಡುವಾಗ really telling is sometimes no some people are very lucky, and that guy was very lucky for me,
Dhruva
Dhruva. Because ಏನು ಗೊತ್ತಾ Sir, ಯಾವಾಗಲೂ ಧ್ರುವ ಧ್ರುವ ಶರ್ಮಾ ಹೌದು, ಅವರು ಏನಾಯ್ತಂದರೆ he was lucky for me.
Dhruva Sharma. Dhruva Sharma
Why you know sir, because maybe he might not have few things in him, like maybe he could not hear, he could not talk, but his positiveness he gave it to me sir.
ಕನ್ನಡದಲ್ಲೇ ಮಾತಾಡ್ತಾರೆ ನಾವು.
ಅದು ಪಾಸಿಟಿವ್ನೆಸ್ ನನಗೆ ಕೊಟ್ಟಿದ್ದಾರೆ. ಸೊ ಎಷ್ಟು ಎಷ್ಟು ಒಳ್ಳೇದಂದರೆ ಯಾವಾಗ ಯಾವಾಗ ದೇವರು ಎಲ್ಲಿಂದ ಬರ್ತಾರಂತ ಗೊತ್ತಾಗಲ್ಲ ಅಂತೆ, ಆ ಟೈಪ್. ಸೊ ನಾನು ಅಲ್ಲಿ ಕೂತ್ಕೊಂಡಿದ್ದೆ. ಸೊ ಸರ್ ನನಗೆ ಅಂದರು, ಅವ್ರ ಫಾದರ್ ನನಗೆ ಅಂದರು ಕಿ ನೀನು ನಿನಗೆ ಡ್ಯಾನ್ಸ್ ಎಲ್ಲ ಬರುತ್ತಾ ಅಂತ. ನಾನು ಅಂದೆ ಹೌದು. ಸೊ ನಾ ಅವ್ರು ಅಂದರು ನೀನು ಐಟಮ್ ಸಾಂಗ್ ಮಾಡ್ತೀಯಾ ಅಂತ. ಸೊ ನನಗೆ ಐಟಮ್ ಸಾಂಗ್ ಅಂತ ಏನು ಗೊತ್ತಿಲ್ಲ ಸರ್, ಆ್ಯಂಡ್ ನಾನು ನನಗೇನು ಅದು ಐಟಮ್ ಸಾಂಗ್ ಅಂತ ಏನು ಗೊತ್ತಿಲ್ಲ, ನೀವು ಹೇಳಿ ಸರ್, ನೀವು ಏನು ಅಂತೀರ ಹಂಗೆ ಮಾಡ್ತೀನಿ ಅಂತ ಅಂದೆ. ಓಕೆ ಫೈನ್, ಸರಿ, then ನೀವು ಒಂದು ಕೆಲಸ ಮಾಡಿ, ನನಗೆ ಒಂದು ಫೋಟೋ ತೋರಿಸು ಅಂತ ಅಂದರು. ನಾನು ಯಾವ ಫೋಟೋ ತೋರಿಸೋದು ಅಂತ ಗೊತ್ತಾಗಲಿಲ್ಲ, ನನ್ನ ಹತ್ರ ಫೋನೇ ಇಲ್ಲ ಸರ್ ಸರಿಯಾಗಿ. ಹಾಂ okay fine, no problem, done. ಹಾಂ ಹಾಂ ಸರ್, ನಾ ಬೇಜಾರು ಮಾಡಬೇಡಿ ಸರ್, ಎಷ್ಟು ಸ್ಯಾಲರಿ ಕೊಡ್ತೀರಾ ಅಂತ ಹೇಳ್ತೀರಾ ಅಂತ. ನನಗೆ ಲೈಕ್ ಅವರಂದರು, ಓಕೆ ಅಲಿಷಾ, ನಾನು ನಿನಗೆ ಥರ್ಟಿ ತೌಸಂಡ್ ಸ್ಯಾಲರಿ ಕೊಡ್ತೀನಿ ಅಂತ ಅಂದರು. ಓ ಓಕೆ ಓಕೆ, ಥರ್ಟಿ ತೌಸಂಡ್ ಅಂದರೆ ಸಿಕ್ಸ್ ಮಂತ್ಸ್ದು ಖರ್ಚಾಗೋಗುತ್ತೆ. ಹಾಂ ಸರಿ ಸರಿ ಸರ್, ಓಕೆ, ನೀವು ಏನು ಅಂತೀರ ಅದು ಮಾಡ್ತೀನಿ ಸರ್, ತೊಂದರೆ ಇಲ್ಲ, ನಾನು ಮಾಡಿ ಕೊಡ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಅದರಲ್ಲಿ ಅಂತಂದೆ. ಅವರಂದ್ರು ಓಕೆ ಫೈನ್, ಐಟಮ್ ಸಾಂಗ್ಸ್ ಮಾಡಬೇಕು, ಒಂದಿನ ಪ್ರಾಕ್ಟೀಸ್ಗೆ ಬರಬೇಕು. ನಾನು ಹೋದೆ.
ಪ್ರಾಕ್ಟೀಸ್ ಎಲ್ಲ ಮಾಡಿದೆ. ಮತ್ತು ಅವರಂದರು ಓಕೆ ಫೈನ್, ಇದಿದು ಕಾಸ್ಟ್ಯೂಮ್. ಫಸ್ಟ್ ನಾನು ನಿಜ ಹೇಳ್ಬೇಕಂದ್ರೆ ನನ್ನ ಐಟಮ್ ಸಾಂಗ್ ಫಸ್ಟ್ ಐಟಮ್ ಸಾಂಗಲ್ಲಿ ಏನು ಎಕ್ಸ್ಪೋಸಿಂಗೇ ಇಲ್ಲ, ನನಗೆ ಎಕ್ಸ್ಪೋಸಿಂಗ್ ಬಗ್ಗೆ ಏನು ಗೊತ್ತೇ ಇಲ್ಲ. ಒಳ್ಳೆ ಒಂದು ಟೈಟ್ ಫಿಟ್ಟಿಂಗ್ ಪ್ಯಾಂಟ್ ಎಲ್ಲ ಕೊಟ್ಟರು, ಟಾಪ್ ಎಲ್ಲ ಕೊಟ್ಟರು, ಮಾಡೋಕ್ಕೆ ಹೇಳಿದರು. ಸೊ ನಾನು ಮಾಡಿಬಿಟ್ಟೆ. I was very happy. ತುಂಬ ಜನ ಡ್ಯಾನ್ಸರ್ಸ್ ಇದ್ದರು. ಐ ಆ ದಿನ ನನಗೆ ಫೀಲ್ ಆಯಿತು, ನಾನೇನೋ ಒಂದು ಸ್ಟಾರ್ ಆಗಿಬಿಟ್ಟ ಅಂತ. ಫಸ್ಟ್ ಡೇ ಅಷ್ಟು ದೊಡ್ಡ ಸೆಟ್ಟು, ತುಂಬ ಡ್ಯಾನ್ಸರ್ಸು, ಮತ್ತು ಅರೇ ಒಬ್ಬರು ಏನೋ ನನ್ನ ಶೂ ಹಾಕ್ತಾಯಿದ್ರು. ನಾನು ಅಂದೆ, ಸರ್ ನನ್ನ ಶೂ ಹಾಕಬೇಡಿ ಸರ್, ಬೇಡ ಸರ್, ಬಿಡ್ರಿ ಸರ್ ನನಗೆ. ಇಲ್ಲ ಇಲ್ಲ ಮೇಡಮ್ ಮೇಡಮ್, ಯಾರು ಮೇಡಮ್, ನಂಗೆ ಮೇಡಮ್ ಅಂತ ಯಾರು ಕರಲಿಲ್ಲ ಲೈಫಲ್ಲಿ. ಫುಲ್ ನನಗೆ ಫುಲ್ ಹ್ಯಾಪಿ, ಓ ಏನೋ ಒಂದು ಏನೋ ಸಿಕ್ಬಿಟ್ಟಿದೆ ನನಗೆ ಅಂತ. ಸೊ
ಅಲ್ಲೇ ಫಸ್ಟ್ ಲೈಟ್ ಫೇಸ್ ಮಾಡಿದಾಗ ಏನು ಅನಿಸ್ತು?
ಆನ್ ಫೇಸ್ ಮಾಡುವಾಗ ನನ್ನ ಲೈಫನ್ನು. ಸೊ ಆ ಆ ಸೆಟ್ಟಲ್ಲಿ ನಾರ್ಮಲಿ ಮಾಯಾವಿ ಸೆಟ್ಟಲ್ಲಿ ನನಗೆ ನಾನು ಫಸ್ಟ್ ಫಸ್ಟ್ ಟೈಮ್ ಹೋಗೋ ಮುಂಚೆ ನಾನು ಪ್ರಾಕ್ಟೀಸ್ ಮಾಡಿದೆ. So I was perfect with my steps ಎಲ್ಲ. ನಿಜ ಹೇಳಬೇಕಿದ್ದರೆ ಇದು ಡ್ಯಾನ್ಸ್ ನಾನು ಇಂಡೈರೆಕ್ಟ್ಲಿ ಆಗಿ ಒಂದು ನನ್ನ ಕಾಲೇಜ್ ಡೇಸಲ್ಲಿ ನಾನು ಒಬ್ಬರ ಹತ್ರ ಕಲ್ತಿದ್ದೆ. The style, ನಾನು ಸ್ಟೈಲ್ ಮೂಮೆಂಟ್ಸ್ ಎಲ್ಲ ನಾನು ಇಂಡೈರೆಕ್ಟಾಗಿ ಕಲ್ತಿದ್ದೆ. ನಾನು ಚಿಕ್ಕ ವಯಸ್ಸಲ್ಲಿರುವಾಗ ನಮ್ಮಮ್ಮ ಯಾವಾಗಲೂ ಹೇಳ್ತಾಯಿದ್ರು, ಟಿ ವಿ ಆಫ್ ಮಾಡು, ನೀನು ಯಾವ ಯಾವಾಗ ನೋಡಿದ್ರೆ ಡ್ಯಾನ್ಸ್ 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 ಡ್ಯಾನ್ಸ್. ನಮ್ಮ ಮಮ್ಮಿ ಹೇಳ್ತಾಯಿದ್ರು, ಯಾವಾಗ ಓದ್ತೀಯ ನೀನು ಅಂತ. Because ನಾನು ಓದಲ್ಲಿ ಟೋಟಲಾಗಿ ಡಲ್ಲು. ಲೈಕ್ ಈ ಕಡೆ ಹುಡುಗರು ಇದ್ದರೆ ಈ ಕಡೆ ಹುಡುಗಿಯರು ಇದ್ದರೆ ನನಗೊಂದು ಸೆಂಟ್ರಲ್ ಸೀಟ್ ಕೊಟ್ಬಿಟ್ಟಿದ್ದಾರೆ. ಆ ಸೆಂಟ್ರ್ ಸೀಟಲ್ಲಿ ನಾನು ಕುತ್ಕೊಳ್ಬೇಕು. ಫಸ್ಟಿಂದ ಟೆಂತ್ ತನಕ ಆ ಸೆಂಟ್ರ್ ಸೀಟಲ್ಲೇ ಕುತ್ಕೊಂಡಿದ್ದೀನಿ. ಸೊ ನಾನು ಯಾವಾಗಲೂ ಅಂದ್ಕೊಳ್ಳೋದು, ನನಗೆ ಯಾಕಪ್ಪ ಸೆಂಟ್ರ್ ಸೀಟ್ ಕೊಟ್ಬಿಟ್ಟಿದ್ದಾರೆ ಅಂತ. ಸೊ ನನ್ನ ಟೀಚರ್ ಅನ್ನೋದು, ನಿನಗೆ ಸೆ ನೀನು D grade, A B C D D ಅಂದರೆ ಟೋಟಲ್ ಲಾಸ್ಟ್ ಗ್ರೇಡ್ ನೀನು ಅಂತ. Because ನಾನು ಆ ಗ್ರೇಡಲ್ಲೇ ಇದ್ದೆ ಫಸ್ಟಿಂದ ಟೆಂತ್ ತನಕ. ಎಲ್ಲ ಸಬ್ಜೆಕ್ಟಲ್ಲಿ ಫೇಲು. ಪಾಸ್ ಆದರೆ ಅದು ತುಂಬ ದೊಡ್ಡ ಪುಣ್ಯ ಟೋಟಲಾಗಿ. ನನ್ನ ಲೈಫಲ್ಲಿ ಅಂದರೆ ನನಗೆ ಅನ್ಸುತ್ತೆ ಎಲ್ಲಕ್ಕಿಂತ ನಾನೇ ಡಲ್ಲು, ತುಂಬ ಡಲ್ಲು. ಎಲ್ಲರೂ ಏನು ಅನ್ಕೊತಾ ಇದ್ರು, ಅಯ್ಯೋ ಇವಳು ಪಾಸ್ ಆದರೆ ಸಾಕು ಟೆಂತ್ ಅಂತ ಆ ಫೀಲಲ್ಲಿದ್ದರು ಸೆವೆಂತ್ ಟೆಂತ್ ಎಲ್ಲ. ನಾನು ಸೊ ನಮ್ಮಮ್ಮ ನನ್ನ ಕಾಲೇಜ್ಗೆ ಸ್ಕೂಲ್ಗೆ ಬರ್ತಾ ಇರಲಿಲ್ಲ. Because ನಾ ಅವರಿಗೆ ಒಂದು ಅವ್ರಿಗೆ ಗೊತ್ತಾಯ್ತಂಗೆ ಇವ್ರದ್ದು ಕಂಪ್ಲೇಂಟೇ ಇರುತ್ತೆ ಯಾವಾಗ ನೋಡಿದರೆ. ಸೊ ಹಾಗೆ ನಡೀತಾ ಇತ್ತು. ಆ್ಯಂಡ್ ಸೊ ನಾನು ಈ ಸೆಟ್ಟಲ್ಲಿ ಹೋಗುವಾಗ it was total ಆಗಿ ನನಗೆ ಟೋಟಲಾಗಿ ಅದು ಎಕ್ಸ್ಪೀರಿಯನ್ಸಿಂದ ಟೋಟಲಾಗಿ ನ್ಯೂ ಎಕ್ಸ್ಪೀರಿಯನ್ಸ್ ಇದು. And not only that, but ನಾನು ಡ್ಯಾನ್ಸಲ್ಲಿ ಆಲ್ಸೋ ಒಬ್ಬರು ಸುನೀತಾ ಅಂತ ಇದ್ದಾರೆ, she was Remo's assistant. ಅವರಿಂದ ನಾನು ಇಂಡೈರೆಕ್ಟಾಗಿ ಅವ್ರೇನು ಮಾಡಿದರು, ಒಂದು ಸೆವೆನ್ ಹುಡುಗಿಯರಿಗೆ ಸೆಲೆಕ್ಟ್ ಮಾಡಿದ್ರು ಮಂಗಳೂರಲ್ಲಿ ಕಲಿಯೋಕ್ಕೆ. ಅವರು ಬೆಳಗ್ಗೆ ಫೈವ್ ಓ ಕ್ಲಾಕ್ಗೆ ನಮ್ಗೆ ಎಬ್ಸ್ತಾ ಇದ್ರು. Six o'clock to eleven o'clock she was training us during ನಮ್ಮ ಸ್ಕೂಲ್ ಸ್ಕೂಲ್ ಡೇಸಲ್ಲಿ ಹಾಲಿಡೇಸ್ ಇರುತ್ತೆ ಆವಾಗ. ಸೊ ನಾನು ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಕಲ್ತಿದ್ದೀನಿ. That was helpful for me for my first shoot. ಆದಮೇಲೆ ಮಾಸ್ಟರ್ ಹೆಂಗೆ ಸೊ ಕಲಿಸ್ಬಿಟ್ರು. ಆದಮೇಲೆ ನಾನು ಹೋದೆ ಅಲ್ಲಿ, ನಾನು ಪರ್ಫಾರ್ಮೆನ್ಸ್ ಎಲ್ಲ ಮಾಡಿದೆ. ಹೌದು, ಸ್ವಲ್ಪ ಡಿಫಿಕಲ್ಟ್ ಆಗಿತ್ತು, because ನನಗೆ ಅದು ಮೂವಿ ಸ್ಟೈಲ್ ಅಂತ ಗೊತ್ತಿರಲಿಲ್ಲ. Movie style, movie looks, camera ಹೆಂಗೆ ಫೇಸ್ ಮಾಡೋದು, ಲೈಟ್ಸ್ ಹೇಗೆ ತಗೊಳ್ಳೋದು ಅಲ್ಲ. ಬಟ್ ನನ್ನ ಹತ್ರ ಒಂದು ಪೇಷನ್ಸ್ ಅಂತ ಇತ್ತು. ನಾನು ಅಂದ್ಕೊಂಡಕ್ಕೆ ನಾನು ಕಲಿಬೇಕು ಅಂತ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದರೆ ಥರ್ಟಿ ತೌಸಂಡ್ ಸಿಗತ್ತೆ ಅಂತ ಇಚ್ಛೆ, ಆಸೆ, ಅದರಿಂದ ಸೊ ನಾನು ಮಾಡಿಬಿಟ್ಟೆ, ಲೈಕ್ ಸಾಂಗ್ ಮಾಡಬೇಕು ಅಂತ. ಬಟ್ ಸಾಂಗ್ ತುಂಬ ಚೆನ್ನಾಗಿ ಹೋಯಿತು, ನನಗೆ ತುಂಬ ಲೈಕ್ ತುಂಬ ಚೆನ್ನಾಗಿ ತುಂಬ ಖುಷಿ ಆಯಿತು. ಆ್ಯಂಡ್ ಈವನ್ ನನ್ನ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗೆ ತುಂಬ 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 ಖುಷಿ ಆಯಿತು. ಅವರು ಹೇಳಿದರು ಕಿ ನಾನು ತುಂಬ ಮೂವೀಸಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ, ಬಟ್ ನನಗೆ ಅನ್ಸೋದಕ್ಕೆ ನೀನು ಇಂಡಸ್ಟ್ರಿಗೆ ಮಾಡಿದಂಥ ಹುಡುಗಿ, ನೀನು ಇಂಡಸ್ಟ್ರಿಯಲ್ಲೇ ಇರ್ತೀಯ, ಇನ್ನು ಮುಂದೆ ನೀನು ತುಂಬ ತುಂಬ ಮೂವಿ ಮಾಡ್ತೀಯ ಅಂತ. ಅವರ ಮ ಅವರ ಸನ್ ಆಲ್ಸೋ ಆ ಮೂವಿಯಲ್ಲಿ ಹೀರೋ ಇದ್ದ, ಧ್ರುವ ಅಂತ. But he was a damn good artist. ತುಂಬ ಚೆನ್ನಾಗಿ, ತುಂಬ ನನ್ನ ಫಸ್ಟ್ ಮೂವಿ ಅಂತ ನನಗೆ ನನಗೆ ಈವನ್ ಫೀಲ್ ಮಾಡಿಸ್ಲಿಲ್ಲ. ನನ್ನ ತಪ್ಪನ್ನು ನನಗೆ ತುಂಬ ಓವರಾಗಿ ತೋರಿಸ್ಲಿಲ್ಲ, ಈವನ್ ಬೈಲಿಲ್ಲ, ಏನು ಮಾಡಿಲ್ಲ. ಬಟ್ ಎಂಕರೇಜ್ ಮಾಡಿದ್ದಾರೆ ಎಲ್ಲರೂ, ಟೆಕ್ನಿಷಿಯನ್ಸ್ ಇರಲಿ, ಈವನ್ ಮಾಸ್ಟರ್ ಇರಲಿ, ಈವನ್ ಡ್ಯಾನ್ಸರ್ಸ್ ಇರಲಿ, ಈವನ್ ಎಲ್ಲರೂ ಎಲ್ಲರೂ ಒಂದು ಸಪೋರ್ಟ್ ಮಾಡಿಬಿಟ್ಟಿದ್ದಾರೆ ನನ್ನ ಫಸ್ಟ್ ಮೂವಿಗೆ. ಸೊ ಹಾಗೆ ನನ್ನ ಮೂವೀಸ್ ಸ್ಟಾರ್ಟ್ ಆಯಿತು. ನಾನು ಸೆಕೆಂಡ್ ಮಾಡಿದ ಮೂವಿ.